ಫ್ರೆಂಡ್ಸ್, ಇವತ್ತು ನಾವೊಂದು ಅದ್ಭುತ Rasam ಮಾಡುವ, ಅಂದರೆ ಯಾವುದೇ Rasam ಪೌಡರ್ ಪೌಡರ್ ಹಾಕದೆ, ಬೇಳೆ ಹಾಕದೆ, ಬರೀ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಬೋದು ಇದನ್ನು. ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಅನ್ನಕ್ಕೆ, ಈ ವೈಟ್ ರೈಸಿಗೆಲ್ಲ ತುಂಬ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದನ್ನು ತುಂಬ ಈಸಿಯಾಗಿ ಮಾಡ್ಬೋದು. ನೋಡಿ, ಮೂರು ಟೊಮೆಟೊ, ಮೂರರಲ್ಲಿ ನಾನು ಅರ್ಧ ಅದು ಮತ್ತೆ ಹೇಳ್ತೇನೆ ನಾನು. ಮತ್ತು ಒಂದು ಜೀರಿಗೆ ಒಂದು ಚಮಚ, ಎರಡು ಕಾಯಿ ಮೆಣಸು, ಒಂದು ಏಳೆಂಟು ಬೆಳ್ಳುಳ್ಳಿ, ಒಂದು ಚಮಚ ಪೆಪ್ಪರ್ ಅಂದರೆ ಕರಿಮೆಣಸು, ಸ್ವಲ್ಪ ಹಿಂಗು ಅರ್ಧ ಟೀ ಸ್ಪೂನು, ಒಂದು ಅರ್ಧ ಕಪ್ಪಿನಷ್ಟು ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಮೂರು ಒಣಮೆಣಸು, ಒಂದು ಕಾಲು ಟೀ ಸ್ಪೂನು ಅರಶಿನ, ಆಮೇಲೆ ಕೊತ್ತ ಕರಿಬೇವು ಬೇಕು ಸ್ವಲ್ಪ, ಮತ್ತು ಸಾಸಿವೆ, ಅದೆಲ್ಲ ಒಗ್ಗರಣೆಗೆ ಸ್ವಲ್ಪ ಹಿಂಗು ಆವಾಗ ಆಮೇಲೆ ಹಾಕಬೇಕು. ನೋಡಿ, ನಾನಿಲ್ಲಿ ಅರ್ಧ ಟೊಮೆಟೊ ತೆಗಿತಾ ಇದ್ದೇನೆ, ಯಾಕೆಂದರೆ ಅದನ್ನು ಗ್ರೈಂಡ್ ಮಾಡುವಾಗ ಹಾಕೊಳ್ಳೋಕ್ಕೆ. ಅಂದರೆ ಎರಡೂವರೆ ಟೊಮೆಟೊ ಸಾಕು ನಮಗೆ ಈ Rasam ಮಾಡೋದಕ್ಕೆ, ಅದು ಗ್ರೈಂಡ್ ಮಾಡೋದಕ್ಕೆ. ನೋಡಿ, ಅರ್ಧ ಟೊಮೆಟೊ ಹಾಕ್ತಾ ಇದ್ದೇನೆ ಇದಕ್ಕೆ. ಗ್ರೈಂಡ್ ಮಾಡುವಾಗ ಅದನ್ನೆಲ್ಲ ಹಾಕ್ಕೋಬೇಕು. ಯಾವುದು ಅರ್ಧ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಸ್ವಲ್ಪ ಇಡ್ಡಿ, ಸ್ವಲ್ಪ ಹುಳಿ, ಒಂದು ಲಿಂಬೆಹಣ್ಣು, ಲಿಂಬೆಹಣ್ಣಲ್ಲ, ಒಂದು ನೆಲ್ಲಿಕಾಯಿಯಷ್ಟು ಹುಣಸೆಹಣ್ಣು ಸಾಕು. ಆಮೇಲೆ ಜೀರಿಗೆ, ಕೊತ್ ಒಣಮೆಣಸು, ಒಂದು ಕಾಲು ಟೀ ಸ್ಪೂನು ಹಿಂಗು ಇವಾಗ ಹಾಕೋತಾ ಇದ್ದೇನೆ ನಾನು. ಆಮೇಲೆ ಬೆಳ್ಳುಳ್ಳಿ ಎಲ್ಲ ಎಲ್ಲ ಹಾಕ್ಕೊಳ್ಳೋದಲ್ಲ, ಒಂದು ನಾಲ್ಕೈದು ಎಸಳು ಇರಲಿ, ಅದು ನಮಗೆ ಒಗ್ಗರಣೆಗೆ ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಆಮೇಲೆ ಇಂಗು ಕಾಲು ಟೀ ಸ್ಪೂನ್ ಇದರಲ್ಲಿ ನಾನು ಅರ್ಧ ಟೀ ಸ್ಪೂನಲ್ಲಿ ಕಾಲು ಟೀ ಸ್ಪೂನ್ ಇವಾಗ ಹಾಕೋತೇನೆ. ಆಮೇಲೆ ಒಗ್ಗರಣೆಗೆ ಒಂದು ಕಾಲು ಟೀ ಸ್ಪೂನ್, ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಬೇಡ, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿದರೆ, ನುಣ್ಣಗೆ ಗ್ರೈಂಡ್ ಮಾಡಿ ಮಾಡಿದರೆ ಆಯಿತು. ನೋಡಿ, ಇಷ್ಟು ಸಾಕು. ಇಲ್ಲಿ ಆಯಿತು ನೋಡಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಂಡಿದ್ದೇನೆ ನಾನು. ಈ ರಸಮ್ಗೆ ಸಾರಿಗೆಲ್ಲ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಹಾಕ್ಕೋಬೋದು, ಖಾರ ಜಾಸ್ತಿ ಆದರೆ ಕಡಿಮೆ ಮಾಡ್ಕೋಬೋದು. ನೋಡಿ, ಟೊಮೆಟೊ ನಾನು ಇಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೇನೆ. ನಾನಿಲ್ಲಿ ಒಂದು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ ಇವತ್ತು. ಮಣ್ಣಿನ ಪಾತ್ರೆ ತುಂಬ ಚೆನ್ನಾಗಿ ಆಗುತ್ತೆ ಯಾವುದೇ ನಮ್ಮದು ಪದಾರ್ಥ ಎಲ್ಲ ಮಾಡುವಾಗ, ಹಿಂದಿನ ಕಾಲದ ಥರ ಆರೋಗ್ಯಕ್ಕೆ ಒಳ್ಳೆಯದು. ನಾನೀಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ, ಆಮೇಲೆ ಒಂದೆರಡು ಮೂರು ಚಮಚ ಎಣ್ಣೆ ಇರಲಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗಬೇಕು. ಸಾಸಿವೆ ಕೂಡ ಹಾಕೋತಾ ಇದ್ದೀನಿ ನಾನು. ಆಮೇಲೆ ಸಾಸಿವೆ ಚಟಪಟ ಅಂತ ಗೊತ್ತಿಲ್ಲ, ಗೊತ್ತಿದೆಯಲ್ಲ, ಚಟಪಟ ಅಂತ ಅದು ಸಿಡಿಬೇಕು, ಚೆನ್ನಾಗಿ ಸಿಡಿಬೇಕು. ಅದರೊಟ್ಟಿಗೆ ನಾವು ಕರಿಬೇವು ಕೂಡ ಹಾಕೋಬೋದು. ನೋಡಿ, ಇವಾಗ ಸಾಸಿವೆ ಹಾಕೋತಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದರೆ ಸಾಸಿವೆ ಬೇಗ ಸಿಡಿಯುತ್ತೆ. ಪಟ ಪಟ ಅಂತ ಹೇಳುವಾಗ ನಾನು ಸ್ವಲ್ಪ ಇಂಗು ಕೂಡ ಹಾಕ್ಕೊಂಡಿದ್ದೇನೆ ಈಗ, ಕಾಲು ಟೀ ಸ್ಪೂನು ಇಂಗು, ಕರಿಬೇವು ಕೂಡ ಹಾಕೋತಾ ಇದ್ದೇನೆ. ಇದು ಒಗ್ಗರಣೆ. ಇದರೊಟ್ಟಿಗೆ ನಾವು ಟೊಮೆಟೊ ಹಾಕೋದು. ಟೊಮೆಟೊ ಸ್ವಲ್ಪ ಬಾಡಬೇಕು, ಚೆನ್ನಾಗಿ ಬಾಡಬೇಕು ಅದು. ಅದರಲ್ಲಿ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬಾಡಬೇಕು ಟೊಮೆಟೊ. ನಾನು ಇಂಗು ಈಗ ಹಾಕೋತಾ ಇದ್ದೀನಿ, ಆವಾಗ ಇಂಗು ಹಾಕ್ಕೊಂಡಿಲ್ಲ, ಸಾರಿ. ಯಾಕಂದರೆ ಅದು ಕೊನೆಯಲ್ಲಿ ಹಾಕೋಬೇಕು, ಅದು ಸೀದೋಗ್ಬೋದು, ಯಾಕಂದರೆ ಹುಡಿ ಹಾಕೋದಲ್ಲ, ಅದಕ್ಕೋಸ್ಕರ.
ಇವಾಗ ನಾನು ಟೊಮೆಟೊ ಹಾಕೋತಾ ಇದ್ದೇನೆ. ಟೊಮೆಟೊ ಚೆನ್ನಾಗಿ ಅಂದರೆ ಚೆನ್ನಾಗಿ ಇದು ಬಾಡಬೇಕು. ಇದರಲ್ಲಿ ಎಣ್ಣೆಯಲ್ಲಿ ಎಣ್ಣೆಯಲ್ಲಿ ಬಾಡಿದರೆ ಆಯಿತು ಚೆನ್ನಾಗಿ. ನಾವಿಲ್ಲಿ ಎರಡೂವರೆ ಟೊಮೆಟೊ ಮಾತ್ರ ಹಾಕಿದ್ದಲ್ಲ, ಅರ್ಧ ಟೊಮೆಟೊ ಅದಕ್ಕೆ ಗ್ರೈಂಡಿಗೆ ಹಾಕ್ಕೊಂಡಿದ್ದೇವೆ ನಾವು. ಇದು ಚೆನ್ನಾಗಿ ಬಾಡಬೇಕು, ಅದರಲ್ಲಿ ಬೇಯುತ್ತೆ. ನಾನು ಇವಾಗ ಅರಶಿನ ಹಾಕೋತಾ ಇದ್ದೇನೆ. ಆಮೇಲೆ ಉಪ್ಪು ಕೂಡ ಹಾಕ್ಕೊಳ್ಬೇಕು ನಾವು ರುಚಿಗೆ ತಕ್ಕಷ್ಟು ಉಪ್ಪು. ಇದೊಂದು ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು, ಯಾಕಂದರೆ ಕೆಲವರಿಗೆ ಬೇಳೆ ಆಗೋದಿಲ್ಲ. ನೋಡಿ, ಉಪ್ಪು ಕೂಡ ಹಾಕೋತಾ ಇದ್ದೇನೆ. ಉಪ್ಪು ನೋಡಿಕೊಂಡು ಹಾಕಿ, ಕಲ್ಲುಪ್ಪು ಹಾಕಿದರೆ ಸ್ವಲ್ಪ ಕಡಿಮೆ ಹಾಕಿ, ಹುಡಿ ಉಪ್ಪು ಸ್ವಲ್ಪ ಜಾಸ್ತಿ. ನಾವು ಜಾಸ್ತಿ ಸಾಧ್ಯವಾದಷ್ಟು ಕಲ್ಲುಪ್ಪು ಹಾಕೊಳ್ಳೋದು ಒಳ್ಳೆಯದು. ನನ್ನಲ್ಲಿ ಕಲ್ಲುಪ್ಪು ಮುಗ್ದಿದೆ, ಅದಕ್ಕೆ ಸ್ವಲ್ಪ ನಾನು ಹುಡಿ ಉಪ್ಪು ಹಾಕ್ತಾ ಇದ್ದೇನೆ. ನೋಡಿ, ಇದು ಇವಾಗ ಬೇಯ್ತಾ ಬಂದಿದೆ. ಇವಾಗ ನಾವು ಗ್ರೈಂಡ್ ಮಾಡಿಟ್ಟ ಮಸಾಲೆ ಹಾಕೋಬೇಕು. ಮಸಾಲೆ ಹಾಕಿ ಕೂಡ ಸ್ವಲ್ಪ ಒಂದು ಎರಡು ನಿಮಿಷ ಕೈ ಆಡಿಸ್ತಾ ಇರಬೇಕು. ಆಮೇಲೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು, ಅಂದರೆ ಜಾಸ್ತಿ ನೀರು ಬೇಡ, ಹಾಗೆ ಕಡಿಮೆ ಕೂಡ ನೀರು ಬೇಡ. Rasam ಅಂದರೆ Rasam ಥರನೇ ಇರಬೇಕು. ನೋಡಿ, ಇವಾಗ ನಾನು ಹಾಕ್ಕೊಂಡೆ, ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೇನೆ ಅದರೊಟ್ಟಿಗೆ. ಏನು ಒಂದು ಹೆಚ್ಚು ನಿಮಿ ಟೈಮ್ ತಗೊಳ್ಳೋದಿಲ್ಲ, ಒಂದು ಹತ್ತು ನಿಮಿಷ ಸಾಕು. ಹಾಗೆ ಸ್ವಲ್ಪ ಕಡಿಮೆ ಇಂಗ್ರೀಡಿಯೆಂಟ್ಸ್ ಕೂಡ, ಏನು ಹೆಚ್ಚಿಗೆ ಏನು ಹಾಕೋತಾ ಇಲ್ಲ ನಾನು ಯಾವುದೇ ಮಸಾಲೆ ಕೂಡ. ನೀರು ಹಾಕ್ಕೊಂಡೆ ನೋಡಿ, ಇಷ್ಟು ನೀರು ಸಾಕು. ಇದೊಂದು ಮೂರ್ನಾಲ್ಕು ಜನರಿಗೆ ಬರುತ್ತೆ. ನಿಮಗೆ ಬೇಕಾದರೆ ಜಾಸ್ತಿ ಜನ ಇದ್ದರೆ ಸ್ವಲ್ಪ ಜಾಸ್ತಿ ಇದೇ ಇಂಗ್ರೀಡಿಯೆಂಟ್ಸನ್ನು ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ತಗೋಬೋದು. ನೋಡಿ, ನಾನು ಸ್ವಲ್ಪ ನೀರು ಪುನಃ ಹಾಕ್ತಾ ಇದ್ದೇನೆ. ಅದು ನಾವು ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೋಬೇಕು. ಇಷ್ಟು ಸಾಕು Rasam. ನೋಡಿ, Rasam ಪೌಡರ್ ಬೇಡ, ಇದು ಸ್ವಲ್ಪ ಒಂದು ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದರೆ ಆಯ್ತು ಅಷ್ಟೇ. ಒಂದು ಐದಾರು ನಿಮಿಷದಲ್ಲೇ ಕುದಿ ಬರಲಿಕ್ಕೆ ಶುರು ಆಗುತ್ತೆ. ನಾನು ಇವಾಗ ಬೆಲ್ಲ ಹಾಕೋತಾ ಇದ್ದೇನೆ. ಅದು ಆರ್ಗ್ಯಾನಿಕ್ ಬೆಲ್ಲ, ಚಿಕ್ಕ ಎರಡು ಪೀಸು. ನೀವು ಬೇಕಾದರೆ ಹಾಕೋಬೋದು. ಕೆಲವರಿಗೆ ಬರೀ ಖಾರವೇ ಸಾಕಂದರೆ ಆಗ್ಬೋದು. ಇದು ಹುಳಿ ಖಾರ ಎಲ್ಲ ಇರುತ್ತೆ, ಅದರಿಂದ ಹಾಕೋಬೋದು. ಬೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ ಇವಾಗ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಾವು ಇಟ್ಟುಕೊಂಡಿದ್ದೇವಲ್ಲ, ಅದನ್ನೇ ಹಾಕಿದರೆ, ಆಮೇಲೆ ಮುಚ್ಚಳ ಮುಚ್ಚಿದರೆ ನಮ್ಮದು Rasam ರೆಡಿ ಆಯಿತು. ನೀವು ಕೂಡ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಆಗಿದೆ. ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಯಿತು.
ಕಡಿಮೆ ಸಮಯದಲ್ಲಿ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ, ಬೇಳೆ, Rasam ಪೌಡರ್ ಯಾವುದಿಲ್ಲದೆ ಮಾಡುವಂಥ ಸಾರು.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ. N J Hegde Creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುಂದು. ಜರ್ನಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಅಕೇತ ಬೆಲ್ ಬಟನ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.